ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕುಂತಿಯು ಯುಧಿಷ್ಠಿರನಿಗೆ ತಿಳಿಸುವುದಕ್ಕಾಗಿ ವಿದುಲೋಪಾಖ್ಯಾನವನ್ನು ಹೇಳಿದುದು ಎಂಬ ನೂರ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಂತಿಯು ಕೃಷ್ಣನನ್ನು ಕುರಿತು ಹೇಳುತ್ತಿರುವಳು, ಕೃಷ್ಣ, ಇದೇ ವಿಷಯದಲ್ಲಿ ಪುರಾತನವಾದ ಒಂದು ಇತಿಹಾಸವನ್ನು ಹೇಳುವರು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೌರವರ ಕುರಿತಾಗಿ, ಅಂದರೆ ದುರ್ಯೋಧನಾದಿಗಳ ಕುರಿತಾಗಿ ಮೃದು ಧೋರಣೆಯನ್ನು ಅನುಸರಿಸುತ್ತಿರುವ ಕ್ಷತ್ರಿಯ ಕುಲಸಂಜಾತನಾದಂತಹ ಯುಧಿಷ್ಠಿರನಿಗೆ ವೀರಮಾತೆಯಾದ ಕುಂತಿಯು ತನ್ನ ಸಂದೇಶವನ್ನು ಕಳಿಸುತ್ತಿರುವಳು. ವಿದುಲೆ ಎಂಬುವಳಿಗೂ ಅವಳ ಮಗನಿಗೂ ನಡೆದ ಸಂವಾದ ರೂಪವಾದ ಕಥೆಯನ್ನು ನೀನು ಯುಧಿಷ್ಠಿರನಿಗೆ ನಾನು ಹೇಳಿದುದಾಗಿ ತಿಳಿಸು. ಅದು ಬಹಳ ಪ್ರಶಸ್ತವಾದ ಮತ್ತು ಶ್ರೇಯಸ್ಕರವಾದ ನಿದರ್ಶನವಾಗಿದೆ. ಹಿಂದೆ ವಿದುಲೆ ಎಂಬ ಕ್ಷತ್ರಿಯ ರಮಣಿಯೊಬ್ಬಳಿದ್ದಳು. ಅವಳು ಬಹಳ ಯಶಸ್ವಿನಿ. ಅವಳು ಸ್ವಲ್ಪ ಕೋಪ ಸ್ವಭಾವದವಳು, ಕಡಿದಾದ ಮಾತನ್ನೇ ಆಡುವಳು, ಹಠವಾದಿನಿ, ಕ್ಷತ್ರ ಧರ್ಮವನ್ನು ಚೆನ್ನಾಗಿ ಬಲ್ಲವಳು, ಆತ್ಮನಿಗ್ರಹ ಶಕ್ತಿಯುಳ್ಳವಳು ಮತ್ತು ದೀರ್ಘ ದೃಷ್ಟಿಯುಳ್ಳವಳು. ರಾಜಗೋಷ್ಠಿಯಲ್ಲಿ ಅವಳ ಕೀರ್ತಿಯು ಪ್ರಸಿದ್ಧವಾಗಿರುವುದು. ಅನೇಕ ಶಾಸ್ತ್ರಗಳನ್ನು ಕೇಳಿದವಳು, ತಿಳಿಯಬೇಕಾದ ವಿಷಯಗಳನ್ನೆಲ್ಲ ಚೆನ್ನಾಗಿ ಕೇಳಿ ತಿಳಿದವಳು. ಒಮ್ಮೆ ಅವಳ ಒಮ್ಮೆ ಅವಳ ಮಗನು ಸಿಂಧು ದೇಶಾಧಿಪತಿಯಿಂದ ಯುದ್ಧದಲ್ಲಿ ಪರಾಜಿತನಾಗಿ ರಣರಂಗದಿಂದ ಓಡಿಬಂದು ಲಜ್ಜೆಯಿಂದಲೂ ಸಂಕಟದಿಂದಲೂ ಹಾಸಿಗೆಯ ಮೇಲೆ ಮಲಗಿಬಿಟ್ಟನು. ಆ ಪುತ್ರನನ್ನು ನೋಡಿ ವಿದುಲೆಯು ಹೀಗೆಂದು ನಿಂದಿಸತೊಡಗಿದಳು. ಛೀ, ಅಲ್ಪ, ಕೀಳೇಳು, ಮೇಲಕ್ಕೇಳು, ನನ್ನ ಹೊಟ್ಟೆಯಲ್ಲಿ ನೀನೇಕೆ ಹುಟ್ಟಿದೆ? ನಮ್ಮ ಶತ್ರುಗಳನ್ನು ಸಂತೋಷಗೊಳಿಸುವುದಕ್ಕಾಗಿ ನೀನು ಜನಿಸಿದೆಯಾ? ನೀನು ನನಗಾಗಲಿ ನಿನ್ನ ತಂದೆಗಾಗಲಿ ಹುಟ್ಟಿದವನಲ್ಲ. ನೀನು ಎಲ್ಲಿಂದ ಬಂದು ಸೇರಿದೆ? ನಿನ್ನಂತೆ ಕೋಪವಿಲ್ಲದವನು ಪುರುಷರ ಕೂಟದಲ್ಲಿಯೇ ಎಣಿಸುವುದಕ್ಕೆ ಯೋಗ್ಯನಲ್ಲ. ಕೇವಲ ವ್ಯರ್ಥವಾದ ಸಾಧನ, ಅಂದರೆ ವ್ಯರ್ಥವಾದ ಅವಯವವುಳ್ಳವನು. ಅಯ್ಯೋ, ಜೀವಾವಧಿ ನಿನ್ನ ಕ್ಷೇಮಕ್ಕೆ ದಾರಿಯೇ ಇಲ್ಲದಂತಾಯಿತಲ್ಲ. ಮುಂದೆಯಾದರೂ ನಿನ್ನ ಕ್ಷೇಮಕ್ಕಾಗಿ ಭಾರವನ್ನು ವಹಿಸು. ನೀನು ಸಾಯುವವರೆಗೂ ನಿರಾಶನಾಗಿರಬೇಡ. ನನ್ನನ್ನು ಅವಮಾನಕ್ಕೆ ಈಡಾಗಿಸಬೇಡ. ಅಲ್ಪತನದಿಂದ ಈ ದೇಹವನ್ನು ಹೊತ್ತಿರಬೇಡ. ಮನೋಧೈರ್ಯವನ್ನು ಸಂಪಾದಿಸು. ಭಯವನ್ನು ಬಿಡು. ಅಂಜಿಕೆಯನ್ನು ಅಡಗಿಸಿಡು. ಎಲೈ ಅಲ್ಪಬುದ್ಧಿಯುಳ್ಳವನೇ, ಮಲಗಿರಬೇಡ. ಶತ್ರುಗಳಿಂದ ಪರಾಜಿತನಾಗಿ ಬಂದು ಹಾಸಿಗೆಯಲ್ಲಿ ಮಲಗುವುದೆಂದರೇನು? ಮೇಲಕ್ಕೇಳು. ನಿನ್ನ ಶತ್ರುಗಳಿಗೆ ಸಂತೋಷವನ್ನು ಉಂಟು ಮಾಡುತ್ತಾ ನಿನ್ನ ಬಂಧುಗಳಿಗೆಲ್ಲ ದುಃಖಪ್ರದನಾಗಿ ಮಾ ಮಾನವಿಲ್ಲದೆ ಹೀಗೆ ಮಲಗುವುದೆಂದರೇನು? ಈ ಮೇಲಕ್ಕೇಳು.
ಸಣ್ಣ ನದಿಯು ಸ್ವಲ್ಪ ಮಳೆಯಿಂದ ತುಂಬಿ ಹೋಗುವುದು. ಇಲಿಗಳ ಕೈಯು ಅಲ್ಪದಿಂದಲೇ ತುಂಬಿ ಹೋಗುವುದು. ಅಲ್ಪ ಮನುಷ್ಯರು ಸ್ವಲ್ಪಕ್ಕೆ ಸಂತೋಷ ಪಡುವರು. ಅಂತಹ ಸ್ಥಿತಿಯನ್ನು ನೀನು ನಿನ್ನ ನಡತೆಯಲ್ಲಿ ತೋರಿಸಬೇಡ. ಮಗನೇ, ಹಾವಿನ ಹಲ್ಲುಗಳನ್ನಾದರೂ ಕೀಳುವುದಕ್ಕೆ ಹೋಗಿ ನೀನು ಮರಣವನ್ನು ಹೊಂದುವುದು ಮೇಲು. ಆದುದರಿಂದ ನಿನ್ನ ಪ್ರಾಣಕ್ಕೆ ಸಂದೇಹವಿದ್ದರೂ ನಿನ್ನ ಪರಾಕ್ರಮವನ್ನು ತೋರಿಸು. ಗಿಡಗವು ಆಕಾಶದಲ್ಲಿ ನಿಶ್ಶಬ್ದವಾಗಿ ರೆಕ್ಕೆಗಳ ಸದ್ದು ಇಲ್ಲದೆ ತನ್ನ ಆಹಾರದಲ್ಲಿ ದೃಷ್ಟಿಯಿಟ್ಟು ನಿರ್ಭಯವಾಗಿ ನೋಡುವಂತೆ ನೀನು ಶತ್ರುಗಳ ಹುಳುಕನ್ನು ನಿರೀಕ್ಷಿಸುತ್ತಾ ಜಯ ಸಾಧನೆಗಾಗಿ ನಾನಾ ಪಕ್ಷಗಳನ್ನು ಪರ್ಯಾಲೋಚಿಸಿ ಕಾರ್ಯ ಸಾಧನೆಯನ್ನು ಮಾಡು. ಕುಮಾರ, ವಜ್ರಾಹತವಾಗಿ ಬಿದ್ದ ಹೆಣದಂತೆ ಹಾಸಿಗೆಯ ಮೇಲೆ ಏತಕ್ಕೆ ಮಲಗಿರುವೆ? ಮೇಲಕ್ಕೇಳು, ಎಲಾ ಪುರುಷ, ಶತ್ರುಗಳಿಂದ ಜಿತನಾಗಿ ಹೀಗೆ ಮಲಗಬೇಡ. ಹೀಗೆ ದೈನ್ಯದಿಂದಲೇ ಪ್ರಾಣವನ್ನು ಬಿಡಬೇಡ. ನಿನ್ನ ಕಾರ್ಯದಿಂದ ಪ್ರಖ್ಯಾತನಾಗು. ಸಾಮ ದಾನ ಭೇದ ದಂಡಗಳೆಂಬ ನಾಲ್ಕು ಉಪಾಯಗಳಲ್ಲಿ ದಂಡೋಪಾಯವೇ ಮೇಲಾದುದು. ದಾನವೆಂಬುದು ಕೇವಲ ನೀಚವಾದುದು. ದಾನ ಭೇದಗಳೆರಡೂ ಮಧ್ಯಮಗಳು. ಆದುದರಿಂದ ಆ ಮಧ್ಯಮ ಅಧಮಗಳನ್ನು ಬಿಟ್ಟು ಉತ್ತಮ ಉಪಾಯವನ್ನೇ ಅವಲಂಬಿಸು. ಗೊರವಿ ಕಡ್ಡಿಯಲ್ಲಿ ಸೇರಿದ ಬೆಂಕಿಯಂತೆ ಒಂದು ಮುಹೂರ್ತ ಕಾಲವಾದರೂ ನಿನ್ನ ಜ್ವಾಲೆಯನ್ನು ತೋರಿಸು. ಹಾಗಿಲ್ಲದೆ ಭತ್ತದ ಹೊಟ್ಟಿನೊಳಗಿನ ಬೆಂಕಿಯಂತೆ, ಅಂದರೆ ತುಷಾಗ್ನಿಯಂತೆ, ಜ್ವಾಲೆ ಇಲ್ಲದೆ ಬರೀ ಹೊಗೆಯಾಡುತ್ತಾ ಇದ್ದಷ್ಟು ಕಾಲವಿದ್ದು ಸಾಯಬೇಕೆಂದು ಎಣಿಸಬೇಡ. ಸಾಯುವವರೆಗೆ ಹೊಗೆಯಾಡುತ್ತಿರುವುದಕ್ಕಿಂತ ಒಂದು ಕ್ಷಣವ ಕ್ಷಣ ಕಾಲವಾದರೂ ಚೆನ್ನಾಗಿ ಜ್ವಲಿಸುವುದು ಮೇಲು. ರಾಜರ ಮನೆಯಲ್ಲಿ ಕೆಲಸಕ್ಕೆ ಬಾರದ ಸಾಧುವಾದ ಹೆಣ್ಣು ಕತ್ತೆಯು ಹುಟ್ಟಬಾರದು. ಆ ವಿಧವಾಗಿ ನಿನ್ನ ಜನ್ಮವನ್ನು ಕಳೆಯಬೇಡ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯ ಯೋಗ್ಯವಾದ ಕಾರ್ಯವನ್ನು ನಡೆಸಬೇಕು. ಯುದ್ಧಕ್ಕೆ ಎದೆಗೊಟ್ಟು ಧರ್ಮದ ಸಾಲವನ್ನು ತೀರಿಸಬೇಕಾದುದು ಅವಶ್ಯವು. ಅಂಥವನೇ ತನ್ನ ಜನ್ಮದ ಸಾಲವನ್ನು ತೀರಿಸುವನು. ತನ್ನನ್ನು ನಿಂದೆಗೆ ಒಳಗಾಗಿಸನು. ತನ್ನ ಕಾರ್ಯ ಪ್ರಯತ್ನದಲ್ಲಿ ಫಲವನ್ನು ಪಡೆದರೂ ಪಡೆಯದಿದ್ದರೂ ಪಂಡಿತನು ಅದಕ್ಕಾಗಿ ಕೊರಗುತ್ತಿರಲಾರನು. ಸಾಧ್ಯವಾದ ಕಾರ್ಯಗಳಲ್ಲಿ ಎಡಬಿಡದೆ ಪ್ರವರ್ತಿಸುತ್ತಿರುವನು. ಆ ಕಾರ್ಯ ಸಾಧನೆಯಲ್ಲಿ ಧನಾಶೆಯನ್ನೇ ಮುಖ್ಯವಾಗಿ ಇಟ್ಟುಕೊಳ್ಳಲಾರನು. ಕುಮಾರ, ಮೇಲೇಳು, ನಿನ್ನ ವೀರ್ಯವನ್ನಾದರೂ ಪ್ರಕಾಶಗೊಳಿಸು. ಇಲ್ಲವೇ ಯುದ್ಧದಲ್ಲಿ ಸತ್ತು ಅದರಿಂದ ಶಾಶ್ವತವಾದ ಸದ್ಗತಿಯನ್ನಾದರೂ ಸಂಪಾದಿಸು. ನಿನ್ನ ಕ್ಷತ್ರಿಯ ಧರ್ಮವನ್ನು ಹಿಂದೆ ತಳ್ಳಿ ನೀನು ಜೀವಿಸಬೇಕೆಂದು ಬಯಸುವುದೇಕೆ? ಇದರಿಂದ ನಿನ್ನ ಇಷ್ಟ ಪೂರ್ತಗಳು ಕೀರ್ತಿಯು ಕೆಟ್ಟು ಹೋಗುವವು. ನಿನ್ನ ಸಮಸ್ತ ಭೋಗಕ್ಕೂ ಇದೇ ಮೂಲ ನಾಶವು. ಹೀಗಾದರೂ ನೀನು ಬದುಕಬೇಕೆಂಬುದೇಕೆ? ನೀರಿನಲ್ಲಿ ಮುಳುಗಿ ಹೋಗುತ್ತಿದ್ದವನಾದರೂ ತನ್ನ ಶತ್ರುಗಳ ಶತ್ರುವನ್ನು ಸಂಗಡ ಎಳೆದುಕೊಂಡೇ ಸಾಯಬೇಕು.
ತಾನು ಕೆಳಗೆ ಬೀಳುವ ಸಂದರ್ಭದಲ್ಲಿಯೂ ಆ ಶತ್ರುವಿನ ಕಾಲನ್ನು ಹಿಡಿದು ಅವನನ್ನು ಎಳೆದುಕೊಂಡೇ ಬೀಳಬೇಕು. ಮುಳುಗಿ ಸಾಯುತ್ತಿದ್ದಾಗಲೂ ಕೆಳಗೆ ಬೀಳುತ್ತಿದ್ದಾಗಲೂ ಶತ್ರುಗಳನ್ನು ಕೆಡಹುವುದರಲ್ಲಿ ತನ್ನ ಪ್ರಯತ್ನಗಳನ್ನು ಬಿಡಬಾರದು. ಜಾತಿಯ ಕುದುರೆಗಳು ಹೇಗೋ ಹಾಗೆ ಕಷ್ಟಕ್ಕೆ ಹಿಂಜರಿಯದೆ ಭಾರವನ್ನೆಳೆಯಬೇಕು. ವತ್ಸ, ನಿನ್ನ ಬಲವನ್ನು ಗೌರವವನ್ನು ಕಾಪಾಡು. ನಿನ್ನ ಪೌರುಷವೇನೆಂಬುದನ್ನು ಪರಿಭಾವಿಸು. ನಿನ್ನಿಂದ ಮುಳುಗಿ ಹೋಗುತ್ತಿರುವ ಕ್ಷತ್ರಿಯ ಕುಲವನ್ನು ನೀನೇ ಮೇಲೆತ್ತುವುದಕ್ಕೆ ಯತ್ನಿಸು. ಲೋಕದಲ್ಲಿ ಜನರು ಯಾವ ಮನುಷ್ಯನ ಕಾರ್ಯವನ್ನು ಮಹತ್ತಾಗಿಯೂ ಆಶ್ಚರ್ಯಕರವಾಗಿಯೂ ತಿಳಿದು ಕೊಂಡಾಡುವುದಿಲ್ಲವೋ ಅವನು ಜನಗಳ ಸಂಖ್ಯಾಪೂರಣಕ್ಕಾಗಿಯೇ ಹೊರತು ಅವನು ಹೆಂಗಸೂ ಅಲ್ಲ, ಗಂಡಸೂ ಅಲ್ಲ. ಲೋಕದಲ್ಲಿ ದಾನದಿಂದಾಗಲಿ, ತಪಸ್ಸಿನಿಂದಾಗಲಿ, ಸತ್ಯದಿಂದಾಗಲಿ, ವಿದ್ಯೆಯಿಂದಾಗಲಿ, ಧನಲಾಭದಿಂದಾಗಲಿ ಯಾವನ ಕೀರ್ತಿಯು ಜನರಿಂದ ಹೊಗಳಲ್ಪಡುವುದಿಲ್ಲವೋ ಅವನ ತ ಅವನು ತಾಯಿಯ ಶರೀರದಿಂದ ಬಿದ್ದ ಮಲದಂತೆಯೇ ಹೊರತು ಬೇರೆಯಲ್ಲ. ವಿದ್ಯೆಯಿಂದಾಗಲಿ, ತಪಸ್ಸಿನಿಂದಾಗಲಿ, ಐಶ್ವರ್ಯದಿಂದಾಗಲಿ, ಪರಾಕ್ರಮದಿಂದಾಗಲಿ, ಕಾರ್ಯದಿಂದಾಗಲಿ ಇತರ ಜನರನ್ನು ಜಯಿಸಿದವನೇ ಲೋಕದಲ್ಲಿ ಪುರುಷನು. ಮೌಢ್ಯಕ್ಕೂ ಅಲ್ಪತನಕ್ಕೂ ಕಾರಣವಾದ ಇಂತಹ ವೃತ್ತಿಯನ್ನು ನೀನು ಬಯಸಲೇಬಾರದು. ಅದು ನಮ್ಮ ಸ್ವಂತ ಜನಕ್ಕೆ ಕ್ರೂರವಾಗಿಯೂ ಅಪಕೀರ್ತಿಗೆ ಕಾರಣವಾಗಿಯೂ ದುಃಖಕರವಾಗಿಯೂ ಅಲ್ಪ ಜನಗಳಿಗೆ ಯೋಗ್ಯವಾಗಿಯೂ ಇರುವುದು. ಶತ್ರುಗಳಿಗೆ ಸಂತೋಷಕರವಾಗಿ ಇಂತಹ ದುರ್ಬಲತೆಯನ್ನು ಯಾವನು ತೋರಿಸುವನೋ ಅಂತಹವನನ್ನು ಬಂಧುವನ್ನಾಗಿ ಪಡೆದವರೆಲ್ಲರೂ ಸದಾ ದುಃಖ ಭಾಗಿಗಳೇ ಹೊರತು ಸುಖವನ್ನು ಪಡೆಯಲಾರರು. ಇರುವುದಕ್ಕೆ ಸ್ಥಳವಿಲ್ಲದೆ, ಉಡುವುದಕ್ಕೆ ಸರಿಯಾದ ಬಟ್ಟೆಯಿಲ್ಲದೆ ಬಡತನದಿಂದ ಅಲೆದಾಡುವ ಅಂಥವನು ಲೋಕಕ್ಕೆಲ್ಲ ತಿರಸ್ಕಾರಕ್ಕೆ ಆಸ್ಪದನಾಗುವನು. ಅಲ್ಪ ಲಾಭಕ್ಕಾಗಿ ಅಪಾರ ಸಂತೋಷವನ್ನು ಹೊಂದುವವನು, ಅಲ್ಪ ಸ್ವಭಾವನು, ಅಲ್ಪ ಜೀವನವುಳ್ಳವನು ಆದ ಹೀನ ಮನುಷ್ಯನಿಂದ ಅವನ ಬಂಧುಗಳಿಗೆ ಯಾವ ಸುಖವು ತಾನೇ ಉಂಟು? ನಾವು ರಾಷ್ಟ್ರದಿಂದ ಓಡಿಸಲ್ಪಟ್ಟು ಎಲ್ಲ ಸುಖವನ್ನು ಬಿಟ್ಟು ನಿಲ್ಲುವುದಕ್ಕೆ ನೆಲೆಯಿಲ್ಲದೆ, ತಿನ್ನುವುದಕ್ಕೆ ಅನ್ನವಿಲ್ಲದೆ ದರಿದ್ರರಾಗಿಯೇ ಸಾಯಬೇಕೆಂಬುದನ್ನು ಕಾಣೆಯ. ಕುಮಾರ ಸಂಜಯ, ನೀನು ಈ ರೀತಿ ಈ ಸ್ಥಿತಿಗೆ ಬರಬಹುದೇ? ನೀನು ಮಾಡುವುದು ಸಜ್ಜನರ ಗೋಷ್ಠಿಯಲ್ಲಿ ಕೇವಲ ಅಗೌರವಕ್ಕೆ ಕಾರಣವಾದುದು. ನಮ್ಮ ಕುಲಕ್ಕೆ ಕೇಡನ್ನು ತರತಕ್ಕ ಇಂತಹ ಕಾರ್ಯಕ್ಕೆ ಪ್ರವರ್ತಿಸಿ ಕೇವಲ ಪಾಪಮೂರ್ತಿ ಎನಿಸಿಕೊಂಡ ನಿನ್ನನ್ನು ನಾನು ನನ್ನ ಮಗನನ್ನಾಗಿ ಪಡೆದೆನಲ್ಲವೇ? ಲೋಕದಲ್ಲಿ ಬೇರೆ ಯಾವ ಸ್ತ್ರೀಯು ನಿನ್ನಂತೆ ಕೋಪವಿಲ್ಲದವನು, ವೀರ್ಯೋತ್ಸಾಹಗಳಿಲ್ಲದವನು, ಶತ್ರುಗಳಿಗೆ ಸಂತೋಷಕರನೂ ಆದ ಪುತ್ರನನ್ನು ಪಡೆಯದಿರಲಿ. ವತ್ಸ, ಹೊಗೆಯಾಡದಂತೆ ಚೆನ್ನಾಗಿ ಉರಿಯುವವನಾಗು. ಶತ್ರುಗಳ ಸಮೂಹವನ್ನು ಆಕ್ರಮಿಸಿಕೊಳ್ಳು. ಒಂದು ಮುಹೂರ್ತವಾದರೂ, ಕೊನೆಗೆ ಒಂದು ಕ್ಷಣ ಮಾತ್ರವಾದರೂ ಶತ್ರುಗಳ ತಲೆಯನ್ನು ಮೆಟ್ಟಿ ನಿನ್ನ ವೀರ್ಯ ಜ್ವಾಲೆಯನ್ನು ತೋರಿಸಿವ. ಗಂಡುಸಾಗಿ ಹುಟ್ಟಿದ ಮೇಲೆ ಕೋಪವಿರಬೇಕು. ಮೇಲೆ ಬಿದ್ದ ಶತ್ರುಗಳ ವಿಷಯದಲ್ಲಿ ತಾಳ್ಮೆ ಇರಬಾರದು. ಇಂಥವನೇ ಪುರುಷನು. ಇವೆರಡೂ ಇಲ್ಲದವನು ಗಂಡಸೂ ಅಲ್ಲ, ಹೆಂಗಸೂ ಅಲ್ಲ. ಅಲ್ಪ ಸಂತೋಷವು ಪಶ್ಚಾತ್ತಾಪವು ಮನುಷ್ಯನ ಸಂಪತ್ತನ್ನೇ ಕೆಡಿಸಿಬಿಡುವವು. ಹಾಗೆಯೇ ಅನುದ್ಯೋಗ ಮತ್ತು ಭೀತಿ ಇವೆರಡೂ ಮನುಷ್ಯನ ಭಾಗ್ಯವನ್ನು ಕೆಡಿಸುವವು. ಆಶೆ ಇಲ್ಲದವನು ಎಂದಿಗೂ ಉನ್ನತ ಪದವಿಯನ್ನು ಹೊಂದಲಾರನು. ಆದುದರಿಂದ ಕುಮಾರ, ಶತ್ರುಗಳಿಂದ ನಿನಗೆ ಸಂಭವಿಸಿದ ಈಗಿನ ಅವಮಾನದಿಂದ ನನ್ನನ್ನು ನೀನು ಬಿಡುಗಡೆ ಹೊಂದಿಸು. ನಿನ್ನ ಹೃದಯವನ್ನು ಉಕ್ಕಿನಂತೆ ಕಠಿಣವಾಗಿ ಮಾಡಿಕೊಂಡು ತಿರುಗಿ ನಿನ್ನ ಐಶ್ವರ್ಯವನ್ನು ಸಂಪಾದಿಸುವುದಕ್ಕೆ ಯತ್ನಿಸು. ಪರರ ಮೇಲ್ಮೆಯನ್ನು ಕಂಡು ಸಹಿಸಲಾರದವನು ಆ ಕಾರಣದಿಂದಲೇ ಪುರುಷನೆನಿಸುವನು. ಹಾಗಿಲ್ಲದೆ ಹೆಂಗಸಿನಂತೆ ಬದುಕುವವನು ಪುರುಷನೆಂದು ಹೆಸರನ್ನು ಹೊತ್ತಿರುವುದೇ ವ್ಯರ್ಥವು. ಶೂರನು, ದೃಢ ಮನಸ್ಕನು, ಸಿಂಹದಂತೆ ಪರಾಕ್ರಮದಿಂದ ನಡೆಯತಕ್ಕವನು ಒಂದು ವೇಳೆ ಮರಣವನ್ನು ಹೊಂದಿದರೂ ದೇಶದ ಪ್ರಜೆಗಳೆಲ್ಲರೂ ಅವನನ್ನು ಕೊಂಡಾಡುವರು. ಯಾವನು ತನ್ನ ಪ್ರಿಯವನ್ನು ಸುಖವನ್ನು ಲಕ್ಷ್ಯ ಮಾಡದೆ ತನ್ನ ರಾಜ್ಯವನ್ನು ಉದ್ಧರಿಸುವುದಕ್ಕಾಗಿ ಯತ್ನಿಸುವನು, ಅವನು ಅದರಿಂದ ತನ್ನ ಮಂತ್ರಿಗಳಿಗೂ ಮಿತ್ರರಿಗೂ ತನ್ನ ಕಡೆಯವರೆಲ್ಲರಿಗೂ ಸಂತೋಷಕರನಾಗುವನು. ಈ ಮಾತನ್ನು ಕೇಳಿದ ಮೇಲೆ ಅವಳ ಮಗನು ಅವಳನ್ನು ಕುರಿತು, ಅಮ್ಮ, ಇದೇನು ನೀನು ಹೀಗೆ ಹೇಳುವೆ? ನನ್ನನ್ನು ತಿರುಗಿ ಶತ್ರುಗಳ ಕೈಗೆ ಸಿಕ್ಕಿ ಸಾಯುವಂತೆ ಪ್ರೋತ್ಸಾಹಿಸುವೆಯಾ? ನಾನು ಯುದ್ಧದಲ್ಲಿ ಸತ್ತ ಮೇಲೆ ನನ್ನನ್ನು ಕಾಣದ ನಿನಗೆ ಈ ಸಮಸ್ತ ಭೂಮಿಯಿಂದಾಗಲಿ, ವಸ್ತ್ರಾಭರಣಗಳಿಂದಾಗಲಿ, ಇತರ ಸುಖ ಸಾಮಗ್ರಿಗಳಿಂದಾಗಲಿ, ಕೊನೆಗೆ ನನ್ನ ಜೀವದಿಂದಲೇ ಆಗಲಿ ಪ್ರಯೋಜನವೇನು? ಪುತ್ರನನ್ನು ಕಳೆದುಕೊಂಡ ನಿನಗೆ ಎಲ್ಲವೂ ಶೂನ್ಯಪ್ರಾಯವಲ್ಲವೇ ಎಂದನು. ಅದಕ್ಕೆ ಆ ತಾಯಿಯು, ಶತ್ರುಗಳಿಂದ ನೀನು ಸಾಯುವುದು ನಿಜವಾಗಿದ್ದರೆ ಅಂತಹ ಕೈಲಾಗದವನು ಬದುಕಿದ್ದು ತಾನೇ ಫಲವೇನು? ಕುಮಾರ, ಕೋಪಾವೇಶವಿಲ್ಲದ ದೀನ ಸ್ವಭಾವವುಳ್ಳವರ ಲೋಕಗಳು ಯಾವುವೋ ಅವುಗಳನ್ನು ನಮ್ಮ ಶತ್ರುವು ಅನುಭವಿಸಲಿ. ಒಳ್ಳೆಯ ಆತ್ಮವಂತರ ಮತ್ತು ಪ್ರಯತ್ನಪರರ ಉತ್ತಮ ಲೋಕಗಳೆಲ್ಲವೂ ನಮಗೂ ನಮ್ಮ ಬಂಧು ಮಿತ್ರರಿಗೂ ಉಂಟಾಗಲಿ. ವತ್ಸ, ಸೇವಿಸತಕ್ಕ ಪರಿಜನಗಳಾರೂ ಇಲ್ಲದೆ ಇತರರ ಕೈಪಿಂಡಕ್ಕೆ ಕಾದು ಜೀವಿಸುತ್ತಿರುವ ದುರ್ಬಲರಾದ ಅಲ್ಪ ಜನರ ಜೀವನ ಕ್ರಮವನ್ನು ನೀನು ಎಂದಿಗೂ ಆಶ್ರಯಿಸಬಾರದು. ನಿನಗೆ ಇನ್ನೂ ಈ ಲೋಕದಲ್ಲಿ ಬದುಕಿರಬೇಕೆಂಬ ಆಸೆಯಿದ್ದರೆ ಮೇಘವನ್ನು ಸಮಸ್ತ ಭೂತಗಳು ಮೇಘವನ್ನು ಸಮಸ್ತ ಭೂತಗಳು, ಇಂದ್ರನನ್ನು ಎಲ್ಲ ದೇವತೆಗಳು ಆಶ್ರಯಿಸುವಂತೆ ಅನೇಕ ಬ್ರಾಹ್ಮಣರು ಸುಹೃತ್ತುಗಳು ನಿನ್ನನ್ನು ಆಶ್ರಯಿಸಿ ಜೀವಿಸುವ ಬದುಕನ್ನು ಸಂಪಾದಿಸು. ಫಲವತ್ತಾದ ವೃಕ್ಷವನ್ನು ಪಕ್ಷಿಗಳು ಹೇಗೋ ಹಾಗೆ ಅನೇಕ ಪ್ರಾಣಿಗಳು ಯಾವನನ್ನು ಆಶ್ರಯಿಸಿ ಜೀವಿಸುವವೋ ಅಂಥವನ ಜೀವನವೇ ಸಾರ್ಥಕವೆನಿಸುವುದು. ಶೂರನಾದ ಯಾವ ಮನುಷ್ಯನ ಪರಾಕ್ರಮದಿಂದ ಅವನ ಬಂಧುಗಳೆಲ್ಲರೂ ಇಂದ್ರನ ಸಂಪತ್ತಿನಿಂದ ದೇವತೆಗಳು ಹೇಗೋ ಹಾಗೆ ಸುಖ ಪಡೆವರೋ ಅಂಥವನ ಬದುಕೇ ಒಳ್ಳೆಯ ಬದುಕೆನಿಸುವುದು. ಕುಮಾರ, ಯಾವ ಮನುಷ್ಯನು ತನ್ನ ಬಾಹುಬಲವನ್ನು ಆಶ್ರಯಿಸಿ ಬದುಕುವನು ಅಂಥವನು ಈ ಲೋಕದಲ್ಲಿ ಉತ್ತಮ ಕೀರ್ತಿಯನ್ನು ಪಡೆಯುವನು. ಅವನಿಗೆ ಪರಲೋಕದಲ್ಲಿಯೂ ಒಳ್ಳೆಯ ಗತಿಯುಂಟು. ಇದು ನೂರ ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.